ಬಸ್ಸು ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಲ್ರು? ತುಂಬ ಚೆನ್ನಾಗಿದ್ದೀರ ಅಂತ ನಾನು ಭಾವಿಸ್ತೇನೆ. ಸೊ ಸರ್ಕಾರದಿಂದ ಮತ್ತೆ ಒಂದು ಹೊಸ ಅಪ್ಡೇಟನ್ನು ನಾನು ತಂದಿದ್ದೇನೆ. ಏನಂತ ಹೇಳಿದ್ರೆ, ಮಹಿಳಾ ಉದ್ಯೋಗ ಅಂದರೆ ಸ್ವಂತ ಉದ್ಯೋಗ ಪ್ರಾರಂಭಿಸಲು ಸರ್ಕಾರದಿಂದ 1 ಲಕ್ಷದಿಂದ 3 ಲಕ್ಷದವರೆಗೆ ಬಡ್ಡಿ ರಹಿತ ಸಾಲವನ್ನು ಕೊಡ್ತಾ ಇದ್ದಾರೆ. ಅದು ಎಲ್ಲಿ ಹಾಕಬೇಕು, ಹೇಗೆ ಹಾಕಬೇಕು, ಅರ್ಜಿ ಎಲ್ಲಿ ಅಪ್ಲೈ ಮಾಡಬೇಕು ಅನ್ನೋದನ್ನು ನಾನು ಈ ಮುಖಾಂತರ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೇನೆ. ಕರ್ನಾಟಕ ಸರ್ಕಾರದಿಂದ ಉದ್ಯೋಗಿನಿ ಯೋಜನೆ ಅಂತೇಳಿ ಸ್ಟಾರ್ಟ್ ಮಾಡಿದರೆ, ಇದು ಸ್ವಾವಲಂಬಿತ ಮತ್ತು ಆರ್ಥಿಕ ಸಬಲೀಕರಣಕ್ಕಾಗಿ ಇದನ್ನು ರೂಪಿಸ್ತಾ ಹೋಗ್ತಾ ಇದ್ದಾರೆ. ಸಬ್ಸಿಡಿ ರಹಿತ ಬಡ್ಡಿ ಆಗಿರ್ತದೆ. ಯಾಕಂತ ಹೇಳಿದ್ರೆ, ನಾವು 1 ಲಕ್ಷವನ್ನು ತಗೊಂಡ್ರೆ 50,000 ಮಾತ್ರ ಕಟ್ಟಬೇಕಾಗುತ್ತೆ. 3 ಲಕ್ಷವನ್ನು ತಗೊಂಡ್ರೆ 1.5 ಲಕ್ಷವನ್ನು ಮಾತ್ರ ನಾವು ಕಟ್ಟಬೇಕಾಗಿರುತ್ತೆ. ಅದರಲ್ಲಿ ನಾವು ಉದ್ಯೋಗನ ಆರಂಭಿಸಿ ಅದರಲ್ಲಿ ನಾವು ಗಳಿಸಿದಂಥ ಹಣವನ್ನು ಅದೇ ರೀತಿ ನಾವು ಸಬ್ಸಿಡಿಯಾಗಿ, ಸಬ್ಸಿಡಿ ಜೊತೆಗೆ ಮಿಕ್ಕಿದ ಹಣವನ್ನು ನಾವು ಸರ್ಕಾರಕ್ಕೆ ಕಟ್ಟಬೇಕಾಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ, ಯಾವಾಗಲಾದ್ರು ಒಂದು ಗೌರ್ಮೆಂಟ್ ಒಂದು ಸಾಲ ಮನ್ನಾ ಅದು ಇದು ಅಂತೇಳಿ ಮಾಡಿದ್ರೆ ಅದರಲ್ಲಿ ಅಲ್ಲೇ ವಜಾವನ್ನು ಮಾಡ್ಕೊಳ್ತಾ ಹೋಗ್ತಾರೆ ಸ್ನೇಹಿತರೆ. ಉದ್ಯೋಗಿನಿ ಯೋಜನೆಯ ಉದ್ದೇಶಗಳಲ್ಲಿ ಮೊದಲನೇ ಸಬಲೀಕರಣ. ಅದರಲ್ಲಿ ಆರ್ಥಿಕ ಹಿಂದುಳಿದ ಮಹಿಳೆಯರಿಗೆ ಸ್ವಾವಲಂಬನೆ ನೀಡುವುದು ಮತ್ತು ಸ್ವರೋಜ್ಗಾರಿಕೆ. ಇದು ಸಣ್ಣ ಮತ್ತು ಮಧ್ಯಮ ಉದ್ಯೋಗಗಳು ಪ್ರಾರಂಭಿಸಲು ಸಹಾಯ ಮಾಡುತ್ತದೆ ಮತ್ತು ಇದು ಸಾಲ ಸೌಲಭ್ಯ ಅಂತ ಹೇಳಿದ್ರೆ, ಇದು ಯಾವ ರೀತಿ ಸಿಗುತ್ತೆ ಅಂದರೆ, ಇದು ನಿಮಗೆ ಡೈರೆಕ್ಟಾಗಿ ಸಾಲ ಕೈಗೆ ಕೊಡಲ್ಲ, ಅಂದರೆ ನೋಟಿನ ಮುಖಾಂತರ ಕೈ ಕೊಡಲ್ಲ. ಇದು ಬ್ಯಾಂಕಿನ ವಹಿವಾಟಿನ ಮುಖಾಂತರ ನಿಮಗೆ ಸಿಗ್ತಾ ಹೋಗ್ತದೆ ಅನ್ಬೋದು. ಇದು ಯಾವ ಕ್ಯಾಸ್ಟ್ ಅವ್ರು ಹಾಕ್ಬೋದು, ಯಾರು ಹಾಕ್ಬೋದು ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಹಾಕ್ಬೋದು, ಎಲ್ಲರೂ ಕೂಡ ಅಪ್ಲೈ ಮಾಡ್ಬೋದು. ಆದರೆ ಇದು ಸಬ್ಸಿಡಿ ಯಾರಿಗೆ ಜಾಸ್ತಿ ಸಿಗುತ್ತೆ ಅಂತ ಹೇಳಿದ್ರೆ, SC ST category ಅವರಿಗೆ ಇದು 50% ಸಬ್ಸಿಡಿಯನ್ನು ಕೊಡ್ತಾ ಇದ್ದಾರೆ. ಬೇರೆ ವರ್ಗಗಳಿಗೆ ಅಂದರೆ A1 A2 ಆ ಥರ ಇರ್ತದಲ್ಲ, ಅವರಿಗೆ ಇದನ್ನು 30% ಸಬ್ಸಿಡಿಯನ್ನು ಮಾತ್ರ ಕೊಡ್ತಾರೆ. SC ST ಅವರಿಗೆ 50% ಕೊಡ್ತಾರೆ, ಇವರಿಗೆ 30%ನ್ನು ಮಾತ್ರ ಕೊಡ್ತಾ ಹೋಗ್ತಿದ್ದಾರೆ. ಮತ್ತು ಈ ಬಿಸ್ನೆಸ್ಗಳನ್ನ ನಾವು ಹೇಗಪ್ಪ ಮಾಡೋದು ಅಂತ ಹೇಳಿದ್ರೆ, ಅದಕ್ಕೆ ಆದಂಥ ಒಂದು ತರಬೇತಿಯನ್ನು ಕೊಡ್ತಾರೆ. ಜೊತೆಗೆ ಬಡ್ಡಿ ರಹಿತ ನಿಮಗೆ ಬ್ಯಾಂಕ್, ಯಾವ ಬ್ಯಾಂಕಲ್ಲಿ ಹೇಳ್ತೀರೋ ಅದೇ ಬ್ಯಾಂಕಲ್ಲಿ ನಿಮಗೆ ಸಾಲವನ್ನು ಕೂಡ ಕೊಡ್ತಾ ಹೋಗ್ತಾರೆ. ಮತ್ತು ಇದಕ್ಕೆ ಅಗತ್ಯವಾದ ವಸ್ತುಗಳು ಅಂದರೆ ಏನು ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿ ಕೇಳಿದ್ರೆ, ಒಂದು ನಿಮಗೆ ವೈಯಕ್ತಿಕವಾದಂಥ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಮತ್ತು ಮತದಾರರ ID ಬೇಕಾಗುತ್ತೆ, ವಾಸಸ್ಥಳ ದೃಢೀಕರಣ ಪತ್ರ ಬೇಕಾಗುತ್ತೆ, ಅದು ತಹಸೀಲ್ದಾರದಿಂದ ಮನವಿಯನ್ನು ಮಾಡಿರ್ತಕ್ಕಂಥದ್ದಾಗಿರಬೇಕಾಗುತ್ತೆ, 3 ಪಾಸ್ಪೋರ್ಟ್ ಸೈಜ್ ಫೋಟೋ ಇರಬೇಕಾಗುತ್ತೆ, ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರವನ್ನು ನಾವು ತೋರಿಸ್ಬೇಕಾಗುತ್ತೆ. ಆ ಆದಾಯ ಪ್ರಮಾಣ ಪತ್ರದಲ್ಲಿ ನಮ್ಮದು 3 ಲಕ್ಷಕ್ಕಿಂತ ಕೆಳಗಡೆ ಇರಬೇಕಾಗುತ್ತೆ ಅಮೌಂಟು. ಮತ್ತು ವ್ಯವಸ್ಥಾಪಿಕ ದಾಖಲೆಗಳು. ಮತ್ತು ಅದು ಹೇಗೆ ಅಂತ ಹೇಳಿದ್ರೆ, ಏನಾದ್ರು ಅನುಭವ ಇದ್ದರೆ, ಇವಾಗ ನಾವು ಯಾವ್ದಾದ್ರು ಒಂದು ಬಿಸ್ನೆಸ್ ಮಾಡಿ ಅದರಲ್ಲಿ ಏನಾದ್ರು ಅನುಭವ ಇದ್ದರೆ, ಅದು ತರಬೇತಿನ ಮಾಡಿರ್ತಕ್ಕಂಥ ಒಂದು ಪ್ರಮಾಣ ಪತ್ರವನ್ನು ಏನು ಕೊಟ್ಟಿರ್ತಾರಲ್ಲ, ಅದನ್ನು ನಾವು ಅವ್ರಿಗೆ ತೋರಿಸ್ಬೇಕಾಗುತ್ತೆ. ಅದು ಇದ್ದರೆ ಅದು ಕೊಡಬೇಕಾಗುತ್ತೆ, ಇಲ್ಲಾಂದ್ರೂ ಕೂಡ ಅಪ್ಲೈಯನ್ನು ಮಾಡ್ಬೋದು. ಇಲ್ಲಿ ಅಪ್ಲೈ ಮಾಡೋದು ಹೇಗೆ ಅಪ್ಲೈ ಮಾಡೋದು ಅಂತ ಹೇಳಿದ್ರೆ, ಇದು ಆಫ್ಲೈನ್ ಮುಖಾಂತರನೂ ಅಪ್ಲೈ ಮಾಡ್ಬೋದು, ಆನ್ಲೈನ್ ಮುಖಾಂತರನೂ ಅಪ್ಲೈ ಮಾಡ್ಬೋದು. ಆಫ್ಲೈನ್ ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ಬ್ಯಾಂಕ್ಗಳೇನಿರ್ತದಲ್ಲ, ಅಲ್ಲಿ ಹೋಗಿ ಇದನ್ನು ಅಪ್ಲೈ ಮಾಡಬೇಕಾಗುತ್ತೆ. KSFC Karnataka ರಾಜ್ಯ ಹಣಕಾಸು ನಿಗಮ ಶಾಖೆ, ಅಲ್ಲಿಗೆ ಹೋಗಿ ನೀವು ಭೇಟಿಯನ್ನು ಕೊಟ್ಟರೆ ಅಲ್ಲಿ ಅರ್ಜಿ ನಮೂನೆ ಪಡೆದು ದಾಖಲೆಗಳೊಂದಿಗೆ ಅಲ್ಲಿನ ಏನೇನು ಪ್ರೋಸೆಸ್ ಇರ್ತದೆ ಅದೆಲ್ಲ ನೀವು ಪೂರ್ತಿ ಮಾಡಿ ಅದನ್ನು ಅಲ್ಲಿಗೆ ಕೊಡಬೇಕಾಗುತ್ತೆ. ಇನ್ನು ಆನ್ಲೈನ್ ವಿಧಾನದಲ್ಲೂ ನೀವು ಅರ್ಜಿನ ಸಲ್ಲಿಸಬೇಕಾದ್ರೆ ಅಧಿಕೃತ ವೆಬ್ಸೈಟ್ಗೆ ಹೋಗಿ www.kswddc.com ಭೇಟಿಗೆ ಅದನ್ನು ನೀಡಬೇಕಾಗುತ್ತೆ. ಇನ್ನು ಅರ್ಜಿ ಫಾರ್ಮೆಟ್ ಡೌನ್ಲೋಡ್ ಮಾಡಿಕೊಂಡು ಅದನ್ನು ಕೂಡ ಮಾಡಬೇಕಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬಟನ್ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.